ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಹಾಗೂ ವಿಷ್ಣುಜಿಯವರ ಕೋಟಿ ಕೋಟಿ ಅಭಿಮಾನಿಗಳಿಗೂ ಸಹ ನನ್ನ ನಮಸ್ಕಾರಗಳು. ಹಾಗೂ ವಿಷ್ಣುಜಿ ಪುಣ್ಯಭೂಮಿ ಟ್ರಸ್ಟಿನ ನಮ್ಮ ಸಹೋದರರೆಲ್ಲರೂ ಇದ್ದಾರೆ, ಅವರೆಲ್ಲರಿಗೂ ಸಹ ನನ್ನ ಅನಂತ ನಮಸ್ಕಾರಗಳು. ಇಲ್ಲಿ ಇವತ್ತು ವಿಷ್ಣುಜಿಯವರ ಹದಿನಾಲ್ಕನೇ ವರ್ಷದ ಒಂದು ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇದ್ದೇವೆ. ಹದಿನಾಲ್ಕನೇ ವರ್ಷ ನಡೀತಾ ಇದೆ. ಇವತ್ತು ವಿಜೃಂಭಣೆಯಿಂದ ಒಂದು ಹಬ್ಬದ ರೀತಿಯಲ್ಲಿ ಮಾಡ್ತಾ ಇದ್ದೇವೆ ನಾವು. ಹಾಗೆ ಹದಿನಾಲ್ಕು ವರ್ಷಗಳಿಂದ ಇಲ್ಲಿ ಒಂದು ಪುಣ್ಯಭೂಮಿಯಲ್ಲಿ ಒಂದು ಮಂದಿರವನ್ನು ಕಟ್ಟಬೇಕು ಅಂತ ನಿರಂತರವಾದ ಒಂದು ಹೋರಾಟವನ್ನು ನಾನಾಗಿರ್ಬೋದು, ರಾಜುಗೌಡರಾಗಿರ್ಬೋದು, ನಮ್ಮ ಟ್ರಸ್ಟಿನ ರಮೇಶ್ ರಮೇಶ್ ಸರ್ ಆಗಿರ್ಬೋದು, ಮೇಡಮ್ ಆಗಿರೋ ಆಗಿರ್ಬೋದು, ನಿರಂತರವಾದ ಒಂದು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಅಭಿಮಾನಿಗಳು ತಪ್ಪಾಗಿ ತಿಳ್ಕೊಂಡಿದ್ದಾರೆ, ನಾವು ಸ್ವಂತಕ್ಕೆ ಇದು ಮಾಡ್ಕೋತೀವಿ ಅಂತ. ನಮಗೆ ಯಾವುದೇ ಇದು ಸ್ವಂತ ಬೇಕಾಗಿಲ್ಲ, ನಮಗಿಲ್ಲಿ ಒಂದು ಪುಣ್ಯಭೂಮಿ ಆಗಬೇಕು, ಯಾವುದೇ ವಿಧವಾದಂತಹ ಒಂದು ನಮಗೆ ಸ್ವಂತ ಮಾಡ್ಕೋಬೇಕು ಅನ್ನೋ ಒಂದು ಇದಿಲ್ಲ. ಅಭಿಮಾನಿಗಳಿಗೋಸ್ಕರವಾಗಿ ಒಂದು ಮಂದಿರವನ್ನು ಕಟ್ಟಬೇಕು, ನಿರಂತರವಾದ ಒಂದು ಹೋರಾಟವನ್ನು ಮಾಡಬೇಕು. ಮುಂದಿನ ದಿನಗಳ ಅಭಿಮಾನಿಗಳು ಇದಕ್ಕೆ ಒಂದು ಸಂಪೂರ್ಣವಾದ ಒಂದು ಸಹಕಾರವನ್ನು ನಮಗೆ ಕೊಡಬೇಕು. ಆಗಲೇ ಸ ಅದು ಒಂದು ಒಂದು ಮಂದಿರವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ನಾವು ನಿರಂತರವಾದ ಒಂದು ಹೋರಾಟವನ್ನು ಮಾಡಿ ಇವತ್ತು ಈ ಹತ್ತು ಗುಂಟೆ ಜಮೀನಿನ ಅಭಿಮಾನ ಸ್ಟುಡಿಯೋದ ಮಾಲೀಕರೇನಿದ್ದಾರೆ ಅವರು ನಮಗೆ ಹತ್ತು ಗುಂಟೆ ಜಮೀನನ್ನು ಬರ್ಕೊಟ್ಟಿರ್ತಾರೆ. ಸರ್ಕಾರದ ಮುಖಾಂತರವಾಗಿ ನಮಗೆ ಅದು ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಒಂದು ಮಂದಿರವನ್ನು ಕಟ್ಟುವಂತಹ ಒಂದು ಕೆಲಸವನ್ನು ನಾವು ಮಾಡ್ತೇವೆ. ಅಭಿಮಾನ ಸ್ಟುಡಿಯೋದ ಮಾಲೀಕರಾದಂತಹ ಕಾರ್ತಿಕ್ ಅವರು ಸಂಪೂರ್ಣವಾದ ಒಂದು ಸಹಕಾರವನ್ನು ಕೊಟ್ಟು ನಮಗೆ ಇಲ್ಲಿ ಒಂದು ಮಂದಿರವನ್ನು ಕಟ್ಟುವಂಥ ಅವಕಾಶವನ್ನು ಮಾಡಿಕೊಡಲಿ ಅಂತ ನಾನು ಅವರ ಕಳಕಳಿಯ ಮನವಿಯನ್ನು ಮಾಡ್ಕೊತೀನಿ. ಇಲ್ಲಿ ಬಾಲಣ್ಣನವರ ಒಂದು ಸ್ಮಾರಕ ಕೂಡ ಪಕ್ಕದಲ್ಲೇ ಇದೆ, ಅದು ಸಹ ಅಭಿವೃದ್ಧಿ ಆಗಬೇಕು. ಈ ಅಭಿಮಾನ ಸ್ಟುಡಿಯೋ ಕೂಡ ಭಾಳ ವರ್ಷಗಳಿಂದ ಹಾಗೇ ಇದೆ. ಈ ಒಂದು ಇದರಲ್ಲಿ ಅದು ಒಂದು ಅಭಿವೃದ್ಧಿ ಆಗಲಿ ಅಂತ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೊತೀನಿ. ಸರ್ಕಾರ ಈ ಕೂಡಲೇ ಇನ್ನು ದಿನಗಳ ಕಾಯೋದು ಬೇಡ. ನಾನು ಮೊನ್ನೆ ಕೂಡ ಹೇಳಿದ್ದೆ, ಮೂವತ್ತನೇ ತಾರೀಕು ಒಳಗಡೆ ನಮಗೆ ಒಂದು ಆದೇಶವನ್ನು ಕೊಡಿ ಅಂತ. ಇವತ್ತಿಗೂ ಯಾವುದೇ ಒಂದು ಆದೇಶವನ್ನು ಕೊಟ್ಟಿಲ್ಲ. ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ವಿ, ಆಗ ಕೂಡ ಡಿ ಸಿ ಅವ್ರು ಬಂದು ನಮಗೆ ಅಲ್ಲಿ ಹೇಳಿದರು, ಇಲ್ಲ ನಾವು ಇದಕ್ಕೊಂದು ಇತ್ಯರ್ಥವನ್ನು ಮಾಡ್ತೀವಿ ಆದಷ್ಟು ಬೇಗ ಅನ್ನೋ ಒಂದು ಮಾತನ್ನು ಹೇಳಿದರು. ಅದು ಕೂಡ ಮಾಡಲಿಲ್ಲ. ನಂತರ ನಾವು ಕೋರ್ಟಿಗೆ ಹೋಗಿದ್ದೀವಿ. ಇವಾಗ ಕೋರ್ಟಿನ ಮುಖಾಂತರವಾಗಿ ಒಂದು ನಮಗೆ ಜಯ ಸಿಗ್ತದೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಜಯ ಸಿಕ್ಕೇ ನ್ಯಾಯಾಲಯದಲ್ಲಿ ಯಾವತ್ತೂ ಜಯ ಸಿಗತ್ತೆ ನಮಗೆ, ಅದಕ್ಕೆ ನಮಗೆ ಯಾವುದೇ ಒಂದು ಅಭ್ಯಂತರ ಇಲ್ಲ. ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಮಂದಿರ ಕ ಅಭಿಮಾನಿಗಳು ಎಲ್ಲರೂ ಸಹ ಒಂದು ಮಂದಿರವನ್ನು ಕಟ್ಟುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅಭಿಮಾನಿಗಳಿಗೆ ವರ್ಷದಲ್ಲಿ ಎರಡು ಸಾರಿ, ಒಂದು ಅವರು ಪುಣ್ಯಸ್ಮರಣೆ ಇರ್ಬೋದು, ಇನ್ನೊಂದು ಅವರು ಹುಟ್ಟುಹಬ್ಬ ಇರ್ಬೋದು. ಅಂತಹ ದಿನಗಳಂದು ವಿಜೃಂಭಣೆಯಿಂದ ನಾವೆಲ್ಲರೂ ಸೇರಿ ಇಲ್ಲಿ ಒಂದು ಪೂಜೆಯನ್ನು ಮಾಡಿ ಪ್ರಸಾದವನ್ನು ವಿನಿಯೋಗ ಮಾಡುವಂತಹ ಕೆಲಸವನ್ನು ಮಾಡ್ತೇವೆ. ಅಭಿಮಾನಿಗಳು ಯಾವುದೇ ರೀತಿಯಲ್ಲಿಯೂ ಸಹ ಉದ್ರೇಕಕ್ಕೊಳಗಾಗದೆ ಶಾಂತಿಯುತವಾಗಿ ನಾವು ಒಂದು ಕೆಲಸವನ್ನು ಮಾಡೋಣ ಅಂತ ನಾನು ಕಳಕಳಿಯ ಮನವಿಯನ್ನು ಮಾಡ್ಕೋತೇನೆ. ನಾನು ಭಾಳಷ್ಟು ಜನ ನನಗೆ ಹೇಳ್ತಾರೆ, ಶ್ರೀಧರ್ ಅವರು ರಾಜುಗೌಡರ ಜೊತೆಗೆ ಒಬ್ಬರ ಜೊತೆಗೆ ಇರ್ತಾರೆ ಅನ್ನೋದು ಅದು ತಪ್ಪು. ಎಲ್ಲ ಅಭಿಮಾನಿಗಳು ನನಗೊಂದೇನೆ. ವಿಷ್ಣುಜಿಯವರು ನನ್ನನ್ನು ಆ ಥರ ಬೆಳೆಸಲಿಲ್ಲ, ನನ್ನ ಆ ಥರ ಬೆಳೆದು ಬಂದೂ ಇಲ್ಲ. ಅದನ್ನು ನಿಜವಾಗ್ಲೂ ತಿಳ್ಕೋಬೇಕು. ಭಾಳಷ್ಟು ಜನ ನನಗೆ ಅವಮಾನವನ್ನು ಕೂಡ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಾದರೂ ಕೂಡ ಅದನ್ನೆಲ್ಲ ಮರೆತು ಎಲ್ಲರೂ ಒಟ್ಟಾಗಿ ಒಂದಾಗಿ ಕೆಲಸವನ್ನು ಮಾಡೋಣ, ಇಲ್ಲ ಒಂದು ಮಂದಿರವನ್ನು ಕಟ್ಟೋಣ. ವಿಷ್ಣುಜಿಯವರು ಹೇಗೆ ಬೆಳೆಸಿದ್ರು ಅದನ್ನು ನಾವು ಮುಂದಿನ ದಿನಗಳಲ್ಲಿ ಬೆಳ್ಕೊಂಡು ಹೋಗೋಣ ಅಂತ ಕಳಕಳಿಯ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ Karnataka.
ರಮೇಶ್ ಅವರು.
ಸಮಸ್ತ ವಿಷ್ಣು ಅಪ್ಪಾಜಿರವರ ಅಭಿಮಾನಿಗಳಿಗೆ ಇವತ್ತು ಸಡಗರದ ದಿನ ಅಂತಲೇ ಹೇಳ್ಬೋದು. ಕಾರಣ, ಹದಿನಾಲ್ಕನೇ ವರ್ಷ ನಮ್ಮೆಲ್ಲರನ್ನ ಆಗಲಿ ಅಪ್ಪಾಜಿಯವರು ಹದಿನಾಲ್ಕು ವರ್ಷ ಆಯಿತು. ಹದಿನಾಲ್ಕು ವರ್ಷದಿಂದ ಪ್ರತಿದಿನ ಹೋರಾಟ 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 ಅಭಿಮಾನಿಗಳಲ್ಲಿ ಸ್ಮಾರಕ ನಿರ್ಮಾಣ ಮಾಡಬೇಕು ಅನ್ನೋದೇ ಒಂದೇ ಗುರಿ. ಆ ಗುರಿಯೊಂದಿಗೆ ಇವತ್ತು ನಮ್ಮ V S S Abhiman trust doctor Vishnuvardhan ರವರ ಟ್ರಸ್ಟ್ ವತಿಯಿಂದ ಈಗಾಗಲೇ ನಮ್ಮ ಅಧ್ಯಕ್ಷರಾದ ಶ್ರೀಧರಣ್ಣವ್ರು ಮಾತಾಡಿದ್ರು, ನಮ್ಮ ಸಂಸ್ಥಾಪಕರಾದಂಥ ರಾಜೇಗೌಡರು ಮಾತಾಡಲಿದ್ದಾರೆ. ಈಗ ಹೋರಾಟ ಅಂತಂದರೆ ಯಾವ ರೀತಿ ಆಗ್ತಾಯಿದೆ ಅಂದರೆ, ಈಗ ವರ್ಷಗಳಗಟ್ಟಲೆ ಆಯಿತು, ತಿಂಗಳು ಆಯಿತು, ದಿನಗಳಾಯಿತು, ಈಗ ನಿಮಿಷ ಅಲ್ಲ ಸೆಕೆಂಡ್ಗಳಲ್ಲಿ ಆಗ್ತಾಯಿದೆ. ಯಾಕೆ ಅಂದರೆ ಕೋರ್ಟ್ ಅಂಗಳದಲ್ಲಿದೆ ಈ ಒಂದು ಪ್ರಕರಣ. ಒಬ್ಬ ಮೇರು ನಟ, ಕನ್ನಡದ ಮೇರು ನಟ, ಆರಾಧ್ಯ ದೈವ ಅಂತಲೇ ಹೇಳ್ಬೋದು ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿರವರು. ಅಂಥವರ ಪರವಾಗಿ ಅಭಿಮಾನಿಗಳು ನಿಂತಿದ್ದಾರೆ ಅಂದರೆ ಏನಕ್ಕೆ ನಿಂತಿದ್ದಾರೆ ಅಂದರೆ, ಅಭಿಮಾನಿಗಳನ್ನ ನೀವು ಶೋಧನೆ ಮಾಡ್ತಿದ್ದೀರಾ ಅಂದರೆ ಅವರ ಒಂದು ಕೋಪ ಬರುತ್ತೆ, ಉದ್ರೇಕ ಆಗ್ಬಿಡ್ತಾರೆ ಅಂದ್ಕೊಂಡಿದ್ದಾರೆ. ಆದರೆ ಅದು ಯಾವುದೇ ಕಾರಣಕ್ಕೂ ಅದು ಆ ರೀತಿ ಆಗಲ್ಲ. ಶಾಂತಿಯುತವಾಗಿ ನಮಗೆ ವಿಷ್ಣು ಅಪ್ಪಾಜಿರವ್ರು ಕಲಿಸ್ಕೊಟ್ಟಿರೋದು ಶಾಂತಿಯುತವಾಗಿ ಬದುಕಿ ಬಾಳುವಂಥದ್ದು. ಇವತ್ತಿನ ದಿನ ಎಲ್ಲ ಅಭಿಮಾನಿಗಳು ಶಾಂತಿಯುತೆಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಹೈಕೋರ್ಟ್ನಲ್ಲಿ ನಮ್ಮ ರಾಜೇಗೌಡರು ಶ್ರೀಧರಣ್ಣವರ ಸಮ್ಮುಖದಲ್ಲಿ, ನಮ್ಮ ವಕೀಲರಾದಂಥ ಅಶೋಕ್ರವರ ಸಮ್ಮುಖದಲ್ಲಿ ಹೈಕೋರ್ಟ್ನಲ್ಲಿ ಈಗಾಗಲೇ ಪಿಟಿಷನ್ ಹಾಕ್ಕೊಂಡಿದ್ದೀವಿ. ಇನ್ನೇನು ತಿಂಗಳುಗಟ್ಟಲೆ ಅಷ್ಟೇ, ಇದು ವರ್ಷಗಳಗಟ್ಟಲೆ ನಡ್ಕೊಂಡೋಗಲ್ಲ, ತಿಂಗಳುಗಟ್ಟಲೆ. ಈ ತಿಂಗಳುಗಳಲ್ಲೇ ಈಗಾಗಲೇ ಆದೇಶ ಹೊರಬೀಳುತ್ತೆ ಕೋರ್ಟಿಂದ. ಸರ್ಕಾರ ಏನೇ ಒಂದು ಕಣ್ಣ ಮುಚ್ಚಾಲೆ ಆಡಿದ್ರೂ ಕೂಡ ಇಲ್ಲಿ ಯಾವುದೇ ರೀತಿ ತಪ್ಸ್ಕೊಳ್ಳೋಕ್ಕಾಗಲ್ಲ. ಎಲ್ಲರ ಹತ್ರನೂ ತಪ್ಸ್ಕೊಬೋದು, ಆದರೆ ಅಭಿಮಾನಿಗಳ ಮುಂದೆ ತಪ್ಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಭಿಮಾನಿಗಳ ಒತ್ತಡ ಏನಪ್ಪ ಅಂದರೆ ಒಂದೇ ಕೂಗು, ಇಲ್ಲಿ ಸ್ಮಾರಕ ನಿರ್ಮಾಣ ಆಗಬೇಕು ಅಂತೇಳಿ. ಹತ್ತು ಗುಂಟೆ ಜಾಗ ನಮ್ಮ ಟ್ರಸ್ಟ್ ವತಿಯಿಂದ ಅಭಿವೃದ್ಧಿ ಪಡಿಸೇ ಪಡಿಸ್ತೀವಿ, ಮುಂದೆ ಬ ಸ್ಮಾರಕವನ್ನು ನಿರ್ಮಾಣ ಮಾಡೇ ಮಾಡ್ತೀವಿ. ಆದ್ದರಿಂದ ದಯವಿಟ್ಟು ಸರ್ಕಾರ ಮಲತಾಯಿ ಧೋರಣೆನ ಬಿಟ್ಟು ನಮ್ಮ ಈಗಲಾದರೂ ಬುದ್ಧಿ ಕಲಿತು ನಮ್ಮ ಈ ಒಂದು ಹತ್ತು ಗುಂಟೆ ಏನು ಡಾಕ್ಟರ್ ವಿಷ್ಣು ಅಪ್ಪಾಜಿರವರ ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ಏನು ಈ ಜಾಗ ಇದೆ ಬಿಟ್ಕೊಡ್ಬೇಕು. ಈಗ ತಾನೇ ನಮ್ಮ ಅಭಿಮಾನಿಗಳೆಲ್ಲ ಹೇಳಿದ್ರು, ಇಲ್ಲಿದೆ ಸುಮ್ಮನೆ ಅಂತೇಳಿ, ಎಲ್ಲಿ ಮೈಸೂರಲ್ಲಿ, ಇದು ನಿಜವಾದ ನಮ್ಮನೆ, ಇದು ಅದು ಅಭಿಮಾನ ಸ್ಟುಡಿಯೋ. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನೀವೇ ಹೇಳಿ ಮಾಧ್ಯಮದ ಮಿತ್ರರೇ, ಅಂತ್ಯಕ್ರಿಯೆ ಮಾಡಿರೋ ಜಾಗದಲ್ಲೇ ನಾವು ಸ್ಮಾರಕವನ್ನು ಮಾಡೋದು, ಸ್ಮಾರಕ ಪೂಜೆ ಮಾಡೋದು. ಸ್ಮಾರಕದಲ್ಲಿ ಹೋಗಿ ನಾವು ಅಂತ್ಯಕ್ರಿಯೆ ಮಾಡೋಕ್ಕಾಗುತ್ತಾ? ಸ್ಮಾರಕ ಎಲ್ಲಿ ಮಾಡಿರಬೇಕು? ಇಲ್ಲಿ ಮಾಡಿರ್ಬೇಕು ಸ್ಮಾರಕ. ಹೌದು, ನಾವು ಅಂತ್ಯಕ್ರಿಯೆ ಆಗಿರೋ ಜಾಗದಲ್ಲಿ ಮಾಡಬೇಕು. ನೀವು ಮೈಸೂರಲ್ಲಿ ತೊಗೊಂಡೋಗಿ ಮಾಡಿದ್ರೆ ಇವತ್ತು ಅದು ಕೂಡ ಕೋರ್ಟ್ನಲ್ಲಿದೆ, ಮೈಸೂರಿನಲ್ಲಿರೋ ಜಾಗ ಇತ್ಯರ್ಥ ಆಗುತ್ತಾ ಇದು? ದಯವಿಟ್ಟು ಸರ್ಕಾರ ಈ ಧೋರಣೆಯನ್ನು ಬಿಟ್ಟು ಡಾಕ್ಟರ್ ವಿಷ್ಣು ಅಪ್ಪಾಜಿರವರಿಗೆ ತಾವು ಗೌರವ ಕೊಟ್ಟು ಈ ಒಂದು ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ರಾಜ್ಯದ ವಿಷ್ಣು ದಾದಾ ಅಭಿಮಾನಿಗಳ ಪರವಾಗಿ ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ಸರ್ಕಾರದವ್ರಿಗೆ. ದಯವಿಟ್ಟು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ಕೂಡಲೇ ಧ್ವನಿ, ಈ ಏನು ಅಭಿಮಾನಿಗಳ ಧ್ವನಿ ಏನಿದೆ ಆ ಧ್ವನಿಗೆ ನೀವು ತಮ್ಮ ಮಾತನ್ನು ಒಗ್ಗೂಡಿಸಿ ಸ್ಮಾರಕ ನಿರ್ಮಾಣ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲ ಅಭಿಮಾನಿಗಳ ಪರವಾಗಿ ನಾನು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ Karnataka, ಜೈ ವಿಷ್ಣು ಅಪ್ಪಾಜಿ.
ಎರಡೇ ನಿಮಿಷ ಮಾಧ್ಯಮ ಮಿತ್ರರಿಗೆ ಇವತ್ತು ತುಂಬ ಸಂತೋಷ ಆಯಿತು. ತುಂಬ ಜನ ಮಾಧ್ಯಮದವ್ರು ಬಂದಿದ್ದೀರಿ, ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾವು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ತುಂಬ ಮಾತಾಡಿದ್ದೀನಿ ಈ ನಡುವೆ. ಇಷ್ಟೇ ನಾವು ಕೇಳ್ಕೊಳ್ಳೋದು, ಸರ್ಕಾರಕ್ಕೆ ನಾವು ನೇರವಾಗಿ ಇಷ್ಟೇ ಕೇಳೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಏನು ಎರಡು ಸಾವಿರದ ಒಂಬತ್ತರಿಂದ ಸ್ಮಾರಕ ಎಲ್ಲ ಆಗ್ತಾರೆ, ಅದೇ ಸಿದ್ದರಾಮಯ್ಯನವರು ಒಂದು ಸ್ಮಾರಕ ನಿರ್ಮಾಣ ಮಾಡೋಕ್ಕೆ ಅನುವು ಮಾಡಿಕೊಟ್ರು. ಇವತ್ತು ಅವರೇ ಇದ್ದಾರೆ, ಇದನ್ನು ಅವರೇ ಮಾಡಿಕೊಟ್ಬಿಟ್ರೆ ನಾಡಿನ ವಿಷ್ಣುಜಿ ಅಭಿಮಾನಿಗಳು ಅವ್ರ ಫೋಟೋ ಹಾಕ್ಕೊಂಡು ನಾವು ಪೂಜೆ ಮಾಡ್ತೀವಿ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರದು ಅವ್ರದ್ದು ಏನು ತಪ್ಪಿಲ್ಲ. ಅವ್ರು ಎರಡು ಸಾವಿರದ ಹದಿನೇಳರಲ್ಲಿ ಬರ್ಕೊಟ್ರು, ಹದಿನೆಂಟರಲ್ಲಿ ರಿಜಿಸ್ಟರ್ ಆಗಿರೋದು. ಈ ಸ್ಮಾ ಈ ಸರ್ಕಾರಗಳು ನಿರ್ಲಕ್ಷ್ಯ ಮಾಡಿಕೊಂಡು ಸ್ಮಾರಕನ ಜಾಗ ಸರಿಯಾಗಿ ಕೊಡ್ದಾನೆ, ಲೋಕಾರ್ಪಣೆ ಮಾಡ್ದಾನೆ, ನಿರ್ಮಾಣ ಮಾಡ್ದಾನೆ ತಡ ಆಗಿದ್ದರಿಂದ ಇವತ್ತು ಅವರು ಈ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ತಮ್ಮ ಏನು ಹೇಳಿಕೆಯನ್ನು ವಾಪಸ್ ತೊಗೊಳ್ತಾರೆ. ಅವ್ರಿಗೆ ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ನಾನು ಯಾವತ್ತಿದ್ರೂ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ. ಸ್ವಲ್ಪ ನಮ್ಮಿಂದನ ಅಭಿಮಾನಿಗಳಿಂದ ನಾನು ನನ್ನಿಂದನೂ ಸೇರಿ ಸ್ವಲ್ಪ ಅವರಿಗೆ ಒಂದು ಕೈ ಘಟನೆಗಳಾಗಿದೆ. ನಾನು ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ಮಾಧ್ಯಮದ ಮುಖಾಂತರ ಅಭಿಮಾನಿಗಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ದಯವಿಟ್ಟು ಇನ್ನಾದರೂ ಅಭಿಮಾನಿಗಳಿಗೆ ಏನು ನೀವು ಬರ್ಕೊಟ್ಟಿದ್ದೀರ ಅದನ್ನು ಒಪ್ಕೊಂಡು ನಮ್ಮ ಟ್ರಸ್ಟಿಗೆ ಬೇಡ, ನಮ್ಮ ಟ್ರಸ್ಟಿಗೆ ಬೇಡ, ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ ವಹಿಸಿ. ಇಲ್ಲಾಂದರೆ ನಿಮ್ಮ ಒಂದು ಏನು ನಿಮ್ಮ ಸ್ಟುಡಿಯೋ ಇದೆ ಅದು ಅದಕ್ಕಾದ್ರೂ ಓಕೆ, ನಮಗೇನು ಇಲ್ಲ. ನಾವು ಅಭಿಮಾನಿಗಳು ತಗೊಳ್ಳಿ, ನಿಮ್ಗೆ ಬೇಕು ಬೇಕಾದ್ರೆ ತಗೊಂಡು ಒಂದು ಎಲ್ಲ ಸಂಘಟನೆಯವರು ತಗೊಳ್ಳಿ, ನಾನು ಇಷ್ಟೇ ಕೇಳ್ಕೊಳ್ಳೋದು. ತಗೊಂಡು ಒಂದು ಇದಕ್ಕೊಂದು ಟ್ರಸ್ಟ್ ಅಂತ ಮಾಡಿ ಅದನ್ನು ಒಂದು ಅಭಿವೃದ್ಧಿ ಪಡಿಸೋಕ್ಕೆ ಒಂದು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಮತ್ತು ಸರ್ಕಾರ ಒಂದುಗೂಡಬೇಕು. ಆದರೆ ನಮಗೆ ಸರ್ಕಾರ ಅಭಿಮಾನ್ ಸ್ಟುಡಿಯೋದಾರೆ ಒಂದು ಲೆಕ್ಕದಲ್ಲಿ ಜಾಗ ಅವ್ರದ್ದು. ಆಗಸ್ಟ್ ಇಪ್ಪತ್ತೊಂದರಲ್ಲಿ ಕೋರ್ಟ್ ಡಿಸೈಡ್ ಆಯಿತು, ಜಾಗ ಅವ್ರಿಗೆ ವಾಪಸ್ ಕೊಟ್ಟಿದ್ದೀವಿ. ಮೈಸೂರಲ್ಲಿ ಅಭಿಮಾನಿಗಳ ಸ್ಮಾರಕ ಮಾಡ್ಕೊಂಡಿದ್ದೀವಿ, ಅಲ್ಲಿ ಹೋಗ್ರಪ್ಪ ಅಂದಾಗ ಈಗ ನಾವು ಹತ್ತು ಕುಂಟೆ ಹೋರಾಟ ಮಾಡೋದಕ್ಕೆ ಸ್ವಲ್ಪ ನಮ್ಗೆ ಇವಾಗ ಏನೋ ಸ್ವಲ್ಪ ಜೀವ ಇನ್ನೂ ನಿಂತಿದೆ ಅವ್ರ ಹತ್ರ ಹೋರಾಟ ಮಾಡೋಕ್ಕೆ ಇರಲಿ. ಆದರೆ ನನಗೆ ಅವ್ರ ಮೇಲೆ ಅಪಾರವಾದ ಗೌರವವಿದೆ. ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಗಣೇಶಣ್ಣ, ನಮ್ಮ ಕಾರ್ತಿಕ್ ಸರ್ಗೆ, ಅವ್ರಿಗೆ ನಾನು ಮಾಧ್ಯಮದ ಮುಖಾಂತರ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀನಿ. ದಯವಿಟ್ಟು ಇದನ್ನು ಅಭಿಮಾನ್ ಸ್ಟುಡಿಯೋ ಮಾಲೀಕರು, ಸರ್ಕಾರ ಐದು ಜನ ಮುಖ್ಯಮಂತ್ರಿಗೆ ಮನವಿ ಕೊಟ್ಟೆ, ಏಳು ಜನ ಡಿ ಸಿ ಮನವಿ ಕೊಟ್ಟೆ, ಯಾರು ಏನೂ ಮಾಡ್ಕೊಳ್ಳ, ಪಾಪ ಅವ್ರವ್ರು ಬಿಜಿ, ಅವ್ರವ್ರ ಬಿಜಿ, ಅವ್ರವ್ರ ಬಿಜಿ, ಅವ್ರ ಪಕ್ಷ ಅವ್ರದ್ದು, ಆಡಳಿತ ಅವ್ರದ್ದು ಅಷ್ಟೇ. ಈಗ ನಮಗೆ ಅಭಿಮಾನ ಸ್ಟುಡಿಯೋ ಮಾಲೀಕನೇ ಸರ್ಕಾರ ಆಗಿರೋದ್ರಿಂದ ನಾವು ಅಭಿಮಾನ ಸ್ಟುಡಿಯೋ ಮಾಲೀಕರನ್ನ ನಾವು ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ, ಎಲ್ಲ ಸಂಘಟನೆಗಳ ಪರವಾಗಿ, ಎಷ್ಟು ಸಂಘಟನೆ ಸಾವಿರ ಸಂಘಟನೆ ಇದೆ ವಿಷ್ಣು ಅಭಿಮಾನಿಗಳು, ಎಲ್ಲರೂ ಪರವಾಗಿ ನಾನು ಅವ್ರನ್ನ ಕೈ ಮುಗಿದು ಕೇಳ್ಕೊತೀನಿ. ಇದಕ್ಕೆ ಹಿತಶ್ರೀ ನೀವೇ ಆಡಬೇಕು, ಸರ್ಕಾರದ ಕೈಲಿ ಆಗಲ್ಲ, ಸರ್ಕಾರ ಮಾಡಲ್ಲ. ನೀವು ಮಧ್ಯೆ ಬಂದು ನೀವು ನಿಂತ್ಕೊಂಡ್ರೆ ಎಲ್ಲ ಸುಗಮವಾಗುತ್ತೆ ಅಂತ ನಾನು ಅಭಿಮಾನ ಸ್ಟುಡಿಯೋ ಮಾಲೀಕರ ಕಳೆ ಕಳೆ ಕೇಳ್ತೀನಿ. ನೀವೇ ಸರ್ಕಾರ, ನೀವೇ ಗೌರ್ಮೆಂಟು, ಎಲ್ಲ ನಿಮ್ಮದೇ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ Karnataka, ಜೈ ವಿಷ್ಣುಜಿ.
ಅಷ್ಟೆ.
ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಎರಡು ಸಾವಿರದ ಒಂಬತ್ತರಲ್ಲಿ ನಿಧನರಾದರು. ಎರಡು ಸಾವಿರದ ಇಪ್ಪತ್ತ್ಮೂರು ಆದರೂ ಅವರನ್ನು ಸ್ಮರಣೀಯ ಮಾಡಿರಂಥ ಜಾಗದಲ್ಲಿ ಇದುವರೆಗೂ ಸಹ ಯಾವುದೇ ಸರ್ಕಾರ ಬಂದರೂ ಹತ್ತು ಗುಂಟೆ ಜಮೀನಲ್ಲಿ ಅವ್ರನ್ನ ಸ್ಮಾರಕ ಭವನವನ್ನು ನಾವು ನಿರ್ಮಾಣ ಮಾಡೋಕ್ಕಾಗಲಿಲ್ಲ, ಅವ್ರನ್ನ ಪೂಜೆ ಮಾಡೋಕ್ಕೆ ನಮ್ಗೆ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಕೊಡೋಕ್ಕಾಗಲಿಲ್ಲ. ಅಂದರೆ ಇಡೀ Karnataka ದಲ್ಲಿರ್ತಕ್ಕಂಥ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳು ಕಣ್ಣೀರಾಕಂಥ ಒಂದು ಅವಕಾಶವನ್ನು ಈ ಸತಿನಾರು ತಪ್ಪಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಅವರು ಎಲ್ಲರ ಹಾಗೆ ಚಲನಚಿತ್ರ ನಟರು. ಅತಿ ಹೊರ ರಾಜ್ಯದಲ್ಲೂ ಸಹ ನಮ್ಮ ವಿಷ್ಣುವರ್ಧನ್ ಅವರು ಬಹಳ ಫೇಮಸ್ ಆಗಿದ್ದಾರೆ ಹೊರ ರಾಜ್ಯದಲ್ಲಿ. ಅಂಥದ್ದು ನಮ್ಮ Karnataka ದಲ್ಲಿ ಕನ್ನಡಿಗ, ಅಪ್ಪಟ ಕನ್ನಡಿಗ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಈ ರೀತಿಯನ್ನು ಅವಮಾನ ಮಾಡೋದು ಯಾವುದೇ ಕಾರಣಕ್ಕೂ ಸಹಿಸ್ಕೊಳಕ್ಕಾಗಲ್ಲ. ದಯಮಾಡಿ ಈಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಈಗ ಸರ್ಕಾರದ ಸಚಿವರು, ಈ ಭಾಗದ ಶಾಸಕರು, ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರ ಬೆಂಬಲ ತಗೊಂಡು ದಯಮಾಡಿ ನಮ್ಮ ವಿಷ್ಣುವರ್ಧನ್ ಅವರಿಗೆ ಹತ್ತು ಗುಂಟೆ ಜಮೀನನ್ನು ಮಂಜೂರು ಮಾಡಿದ್ದಾರೆ ಅಂತ ಕೇಳ್ತಿದ್ದಾರೆ. ಕೋರ್ಟ್ನಲ್ಲಿ ಇತ್ಯರ್ಥ ಆಗಲಿ, ಇತ್ಯರ್ಥ ಆಗದಂಗಿರಲಿ, ಸರ್ಕಾರ ಮುಂದೆ ಬಂದಿಲ್ಲ, ನಿಮ್ಮ ಕೈಲಿ ಕಟ್ಟಕ್ಕಾಗ್ದಂಗಿದ್ರೆ ಹೇಳ್ರಿ. ನಾವು ಲಕ್ಷ ಲಕ್ಷ ಅಭಿಮಾನಿಗಳಿದ್ದೀವಿ, ಒಂದು ಲಕ್ಷ ಅಭಿಮಾನಿಗಳಾಗಿರಲಿ, ಎಷ್ಟೇ ಒಂದೇ ಒಂದು ರೂಪಾಯಿ ಆಗಿರಲಿ ನಾವು ಹಾಕಿ ನಾವು ಸ್ಮಾರಕ ಭವನವನ್ನು ನಿರ್ಮಾಣ ಮಾಡ್ತೀವಿ. ಇವ್ರು ಏನಾದರೂ ಹತ್ತು ಗುಂಟೆ ಜಾಗ ಕೊಡೋದಾದರೆ ಅಭಿಮಾನಿಗಳಿಗೆ ಖರೀದಿ ಕೊಟ್ಬಿಡ್ಲಿ, ನಾವು ತಗೊಳಕ್ಕೆ ಸಿದ್ಧವಾಗಿದ್ದೀವಿ. ದಯಮಾಡಿ ಅಂಥ ಒಂದು ವಿಚಾರವಿದೆ. ಸರ್ಕಾರದ ಕೈಲಿ ಖರೀದಿ ಮಾಡೋಕ್ಕಾಗಲ್ಲ, ಸರ್ಕಾರದ ಕೈಲಿ ಖರೀದಿ ಮಾಡೋಕ್ಕಾಗಲ್ಲ.
ಓಕೆ, ಸಾಹಸ ಸಿಂಹನ್ಗೆ
ಹತ್ತು ಗುಂಟೆ ಜಮೀನನ್ನ ಅಭಿಮಾನಿಗಳಿಗೆ ಖರೀದಿ ಕೊಡಲಿ, ನಾವು ಬಂಡವಾಳ ಹಾಕಿ ನಾನು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ. ಈ ರೀತಿ ದಯಮಾಡಿ ವಿಷ್ಣುವರ್ಧನ್ ಅವರಿಗೆ ಇವರು ಕಣ್ಣೀರು ಹಾಕ್ತಾ ಇದೀವಿ.
ನಾವು ನಾವು ಕೊಡ್ತೀವಿ, ನಾವು ಕೊಡ್ತೀವಿ.
ಮೊನ್ನೆ ಮೊನ್ನೆ ಫ್ರೀಡಂ ಪಾರ್ಕ್ನಲ್ಲಿ ನಾವು ಎಷ್ಟೆಲ್ಲ ಇಡೀ ರಾಜ್ಯದ ಜನ ಬಂದಿದ್ದೀವಿ, ಕಣ್ಣೀರು ಹಾಕಿ ಹೋಗಿದ್ದೀವಿ. ಇಂಥ ಒಂದು ಅಭಿಮಾನ ಯಾವುದೇ ಕಾರಣಕ್ಕೂ ಆಗಲ್ಲ. ನಾವು ವಿಷ ಕುಡಿದು ಸಾಯಕ್ಕೂ ಸಿದ್ಧವಾಗಿದ್ದೀವಿ ಇಲ್ಲಿ. ದಯಮಾಡಿ ನೀವೇನಾದ್ರು ಸ್ಮಾರಕ ಭವನ ನಿರ್ಮಾಣ ಮಾಡೋಕೆ ಹತ್ತು ಗುಂಟೆ ಜಮೀನು ಕೊಡ್ದಂಗಿದ್ರೆ ಇಲ್ಲಿ ಮುಂದಿನ ವರ್ಷ ಎಷ್ಟೋ ಜನ ನಾವು ವಿಷ ಕುಡಿದು ವಿಷದ ಬಾಟ್ಲಿ ತಗೊಂಡು ಬರ್ತೀವಿ ಜೊತೆಗೆ. ದಯಮಾಡಿ ಈ ಸ್ಥಳಕ್ಕೆ ನೀವೇನಾದರೂ ಸರ್ಕಾರ, ಖಾಸಗಿ ಸಂಸ್ಥೆ, ಟ್ರಸ್ಟು, ವಿಷ್ಣು ಸೇನಾ ಏನಾದರೂ ಬರೀ ಬಲವಂತವಾಗಿ ಏನಾದ್ರು ನಮ್ಮನ್ನು ತಡೆಯೋಕ್ಕೆ ಪ್ರಯತ್ನ ಮಾಡಿದರೆ ಜನಗಳಿಗೆ ವಿರೋಧವಾಗಿ ಸರ್ಕಾರ ಇರೋಕ್ಕಾಗಲ್ಲ. ಸರ್ಕಾರ ಯಾರಪ್ಪಂದು ಅಲ್ಲ. ನಾವು ನಿಮಗೆ ಓಟ್ ಹಾಕಿ, ನಾವು ನಿಮಗೆ ಅಧಿಕಾರ ಕೊಟ್ಟು, ನಾವು ಮುಖ್ಯಮಂತ್ರಿ ಮಾಡಿ, ನಾವು ಪ್ರಧಾನಮಂತ್ರಿ ಮಾಡಿ, ನಾವು ನಿಮಗೆ ನಮ್ಮ ಅಭಿಮಾನಿ ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕ ಭವನ ಆಗಲಿಲ್ಲ ಅಂದರೆ ಹಿಂದಿದ್ದರದೆಲ್ಲ ಯಾಕಾಯಿತು? ಹದಿನಾಲ್ಕು ವರ್ಷ ಆದರೂ ಈ ವಿಷ್ಣುವರ್ಧನ್ ಯಾಕಾಗಿಲ್ಲ? ಆಗದಂಗಿರಕ್ಕೆ ಯಾವ ಕಾರಣ, ಯಾವ ತಡೆ? ಕೋಟಿಗಟ್ಟಲೆ ಕೊಳ್ಳೆ ಹೊಡೆಯೋಕೈತೆ. ಅಟ್ಲೀಸ್ಟ್ ಹತ್ತು ಹತ್ತು ಗುಂಟೆ ಜಮೀನಲ್ಲಿ ಸ್ಮಾರಕ ಭವನ ನಿರ್ಮಾಣ ಮಾಡೋಕ್ಕೆ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಬಿಟ್ಕೊಡ್ರಿ ಸರ್ ನಮಗೆ. ನಾವು ಅಭಿಮಾನಿಗಳದೀವಿ. ವಿಷ್ಣುವರ್ಧನ್ ಸತ್ತು ಹದಿನಾಲ್ಕು ವರ್ಷ ಆದರೂ ಇದೇ ರೀತಿ ಅಭಿಮಾನ ಐತೆ ಅಂದರೆ ಅವ್ರ ಮೇಲಿರ್ತಕ್ಕಂಥ ಪ್ರೀತಿ ಅಭಿಮಾನನೇ ಜಾಸ್ತಿ. ಇದು ಲಾಸ್ಟ್ನೇ ಮಾತು ಹೇಳ್ತಾ ಇದ್ದೀವಿ. ಈಗ ಹದಿನಾಲ್ಕು ವರ್ಷ ಇಲ್ಲಿ ಬಂದಿದ್ದೀವಿ, ಯಾವುದೇ ಕಾರಣಕ್ಕೂ ನಮಗೆ ಉಪಯೋಗ ಆಗಿಲ್ಲ. ಇದೇ ಕಲ್ಲು, ಇದೇ ಮುಳ್ಳು, ಇದೇ ಹೊಂಡ, ಇದೇ ಗುಂಡಿ, ಇದೇ ದಾರಿ, ಏನೇನೂ ಆಗಿಲ್ಲ ಇಲ್ಲಿ. ಯಾಕಾಗಲ್ಲ? ಇನ್ನಿದ್ದರದ್ದು ಯಾಕಾಯಿತು? ಆರಾರು ತಿಂಗಳಿಗೆ ಸ್ಮಾರಕ ಭವನ ನಿರ್ಮಾಣ ಮಾಡಿದ್ರಿ, ವಿಷ್ಣುವರ್ಧನ್ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ? ವಿಷ್ಣುವರ್ಧನ್ನ ಕಡೆಗಣಿಸ್ತಾ ಇದ್ದಾರೆ ನೀವು ಸರ್ಕಾರದವರು. ಎಲ್ಲ ಯಾವುದೇ ಮುಖ್ಯಮಂತ್ರಿ ಆಗಿರಲಿ ಕಡೆಗಣಿಸಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಮೈಸೂರು ಆಲಹಳ್ಳಿಯಲ್ಲಿ ನೀವು ಜಮೀನು ತಗೊಂಡು ಮಾಡಿದ್ರೆ ಅದನ್ನು, ಆದರೆ ನಮಗೆ ಇಲ್ಲಿ ಊಣಾಕ್ತಂಥ ಜಾಗದಲ್ಲಿ ಮಾಡಿರಿ ಸರ್. ಊಣಾಕಿರೋ ಜಾಗ ನಮಗೆ ಬೇಕು. ನಾವು ಬೆಂಗಳೂರಿಗೆ ಬಂದು ಪೂಜೆ ಮಾಡಬೇಕು ದಯಮಾಡಿ. ಆಮೇಲೆ ಮೈಸೂರು. ಸಾಹಸ ಸಿಂಹ, ಅಭಿನವ ಭಾರ್ಗವ, ಜನಮೆಚ್ಚಿದ ಜನನಾಯಕ, ಕಲಿಯುಗದ ಕರ್ಣ, ಕದಂಬ, ಕೋಟಿಗೊಬ್ಬ, ಸೂರ್ಯವಂಶ, ವೀರಪ್ಪ ನಾಯಕ, ಇಂಥ ಚಿತ್ರಗಳನ್ನು ಕೊಟ್ಟಂತಹ ಮಹಾನಾಯಕ ಅಂದ್ರೆ ಜೈ ವಿಷ್ಣುವರ್ಧನ್.
ಸಾಹಸ ಸಿಂಹ.
ಸಾಹಸ ಸಿಂಹ, ಸಾಹಸ ಸಿಂಹ ನಾಗರಾವು. ನಮ್ದು ಚಿತ್ರ ನಮ್ದು ಚಿತ್ರದುರ್ಗ ಸ್ವಾಮಿ, ನಮ್ದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಮದ್ದೇರು ಗ್ರಾಮ. ಅಲ್ಲಿ ನಾವು ಅಪ್ಪಟ ವಿಷ್ಣು ಅಭಿಮಾನಿಗಳು. ಚಿತ್ರದುರ್ಗದಲ್ಲಿ ನಾಗರಾವು Cinema ತೆಗೆದ ಮೇಲೆ, ಮದಕರಿ ನಾಯಕನ ಹಾಡನ್ನು ಹಾಡಿದ ಮೇಲೆ ಚಿತ್ರದುರ್ಗ ಇಡೀ Karnataka ದಲ್ಲಿ ಫೇಮಸ್ ಆಯಿತು. ಅದಕ್ಕಾಗಿ ನಾವು ಅವರ ಅಭಿಮಾನಿ. ದಯಮಾಡಿ ಎಲ್ಲ ಮುಖ್ಯಮಂತ್ರಿಗಳಿಗೆ, ಎಲ್ಲ ಮಂತ್ರಿಗಳಿಗೆ ಹೇಳ್ತೀವಿ, ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ, ಹತ್ತು ಗುಂಟೆ ಜಮೀನು ಕೊಟ್ಟು ಮುಂದಿನ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಡಿಸೆಂಬರ್ನಲ್ಲಿ ಹೊಸ ಅದ್ಧೂರಿಯಾದ ಸ್ಮಾರಕವನ್ನು ನಿರ್ಮಾಣ ಮಾಡಿ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸನ್ನು ಕೊಡಬೇಕಾಗಿ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀವಿ. ಜೈ ಹಿಂದ್, ಜೈ ವಿಷ್ಣುವರ್ಧನ್.
ಜೈ Karnataka.
ನಮ್ಮೂರು ಚಾಮರಾಜನಗರ. ನನ್ನ ಹೆಸರು ಸೋಮು, ಚಾಮರಾಜನಗರದಿಂದ ಬಂದಿದ್ದೇನೆ ಚಾಮರಾಜನಗರದಿಂದ ಬಂದಿದ್ದೇನೆ ಸರ್. ನಮ್ಮ ಅಭಿಮಾನಿಗಳು ವರ್ಷಕ್ಕೆ ಎರಡು ಹಬ್ಬ ಮಾಡ್ತೀವಿ ಸರ್. ಒಂದು ಅವ್ರು ಹುಟ್ಟಿದ ದಿನ, ಇನ್ನೊಂದು ಅವ್ರನ್ನ ಕರ್ಸ್ಕೊಂಡದ ದಿನ. ಯಮಧರ್ಮರಾಯ ವಿಷ್ಣು ಸರ್ನ ಇಟ್ಕೊಂಡು ಚರ್ಚೆ ಮಾಡ್ತಾರೆ. ಯಮಧರ್ಮರಾಯ ವಿಷ್ಣು ಸರ್ಗೆ ಹೇಳ್ತಾರೆ, ಅಬ್ಬಬ್ಬಾ ಏನಯ್ಯ ನಿನ್ನ ಅಭಿಮಾನಿಗಳು ವರ್ಷಕ್ಕೆ ಎರಡು ಹಬ್ಬ ಮಾಡ್ತಾರೆ, ಒಂದು ನೀನು ಹುಟ್ಟಿದ ದಿನ, ಇನ್ನೊಂದು ನಾನು ನಿನ್ನ ಕರ್ಸ್ಕೊಂಡ ದಿನ. ಇಂಡಸ್ಟ್ರಿಲಿ ಯಾ ನನ್ನ ಮಗನೂ ಆಚರಿಸಲ್ಲ, ಆ ಥರ ಹಬ್ಬ ಆಚರಿಸ್ತಾರೆ. ಅಭಿಮಾನಿಗಳ ನಿಮ್ಮ ಅಭಿಮಾನಿಗಳ ಮನೇಲಿ ಅಣ್ಣನೋ ತಮ್ಮನೋ ಅಕ್ಕನೋ ತಮ್ಮನೋ ರಿಲೇಷನ್ ಫ್ರೆಂಡ್ಶಿಪ್ ಯಾರೇ ಸತ್ರು ಇವತ್ತು ನಾಳೆ ಮರ್ತೋಗ ಈ ಕಾಲದಲ್ಲಿ ಹದಿನಾಲ್ಕು ವರ್ಷ ಆಯಿತು ನಿಮ್ಮನ್ನ ಇಲ್ಲಿ ನಾನು ಕರ್ಕೊಬಂದು, ಆದರೂ ಅಭಿಮಾನಿಗಳನ್ನ ದೇವ್ರ ಥರ ಪೂಜೆ ಮಾಡ್ತಾವ್ರೆ. ಅಂಥ ವ್ಯಕ್ತಿನ ಇವತ್ತು ನಮ್ಮ ಸರ್ಕಾರ, ವಾಣಿಜ್ಯ ಮಂಡಳಿ, ಸ್ಟಾರ್ಗಳೆಲ್ಲ ಸೇರಿಕೊಂಡು ತಮಿಳ್ನಾಡು ಪಾಕಿಸ್ತಾನ ರೀತಿ ನೋಡ್ತಾ ಇದ್ದಾರೆ ನಾವು ವಿಷ್ಣು ಸರ. ಇದು ಮೊನ್ನೆ ಮೊನ್ನೆ ಕಾವೇರಿ ಪರ ಓಡಾಡೋಕ್ಕೆ ತಮಿಳ್ನಾಡಿಗೆ ಎಲ್ಲ ಸ್ಟಾರ್ಗಳು, ವಾಣಿಜ್ಯ ಮಂಡಳಿ, ಸರ್ಕಾರ ಎಲ್ಲ ಕೈ ಜೋಡಿಸಿದ್ರು. ಕಾವೇರಿಗೆ ತಮಿಳ್ನಾಡು ನೀರು ಬಿಡಬಾರ್ದು ಅಂದರೆ. ಆದ್ರೆ ವಿಷ್ಣು ಸರ್ ಯಾರು? ವಿಷ್ಣು ಸರ್ ಯಾರ್ರೀ? ಉತ್ತರ ಕೊಡಿ. ವಿಷ್ಣು ವಿಷ್ಣು ಸರ್ ಯಾರು?
ಕನ್ನಡಿಗ
ವಿಷ್ಣು ಸರ್ ಜೊತೆಗೆ ಯಾಕೆ ಯಾರು ಬರ್ತಾ ಇಲ್ಲ?
ಕನ್ನಡಿಗ ಸಾಹಸ ಸಿಂಹ.
ಅವ್ರ ಹೆಸರು ಇಟ್ಕೊಂಡು Cinema ಮಾಡ್ತೀರಾ, ಅವ್ರ ಜೊತೆ ಯಾರು ಕೈ ಜೋಡಿಸ್ತಾ ಇಲ್ಲ ಯಾಕೆ ಸರ್?
ಕಾವೇರಿ ಗಲಾಟೆಗೂ ವಿಷ್ಣುವರ್ಧನ್ ಅಭಿಮಾನಿಗಳು ಮುಂದೆ ಹೋಯ್ತಾರೆ.
ಎಷ್ಟೋ ಎಷ್ಟೋ
ಅದೇ ವಿಷ್ಣುವರ್ಧನ್ಗೋಸ್ಕರ ಯಾರು ಮುಂದೆ ಬರ್ತಾ ಇಲ್ಲ.
ಎಷ್ಟೋ ಜನ ತಾಯಂದ್ರು ಕೋಟಿಗೊಬ್ಬ Cinema ನೋಡ್ಬಿಟ್ಟು ಇವತ್ತು ದೇವ್ರಿಗೆ ಹರಕೆ ಕಟ್ತಾ ಇದ್ದಾರೆ ಸರ್. ಇಂಥ ಮಗ ನನ್ನ ಹೊಟ್ಟೆಲಿ ಹುಟ್ಟು ಬರಲಿ ಅಂತ ಹರಕೆ ಕಟ್ತಾ ಇದ್ದಾರೆ. ಅಂತ ಮಹಾ ತ್ಯಾಗಿನ ಇವತ್ತು ನಮ್ಮ ಸರ್ಕಾರ ಮತ್ತು ವಾಣಿಜ್ಯ ಮಂಡಳಿ ಕಾಲು ಕಸ ರೀತಿ ಮಾಡ್ತಾ ಇದ್ದಾರೆ ಆ ಯಪ್ಪನ್ನ ಸರ್. ಅಷ್ಟೇ ಯಾಕೆ ಸರ್, ಎಷ್ಟೋ ಜನ ಅಣ್ಣ ತಮ್ಮಂದ್ರು ಈಗಿನ ಜನ್ರೇಷನ್ ತಗೊಂಡ್ರೆ ಕೊಲೆಗೆ ಸುಲಿಗೆ ಆಸ್ತಿ ವಿಚಾರಕ್ಕೆಲ್ಲ ಹೊಡೆದಾಡ್ತಾರೆ. ಆದರೆ ಯಜಮಾನ ಮೂವಿ ನೋಡ್ಬಿಟ್ಟು ಮನೆಗಿದ್ರೆ ಈ ಥರ ಯಜಮಾನ ಇರಬೇಕು ಅಂತ ಎಷ್ಟೋ ಜನ ಅರ್ಥ ಮಾಡ್ಕೊಂಡು ಒಂದಾಗಿ ಜೀವನ ಸಾಕ್ತಾ ಇದ್ದಾರೆ ಅಂತ. ಅಂಥ ಮಹತ್ಯಾಗಿನ ಇವತ್ತು ನಮ್ಮ Karnataka ಸರ್ಕಾರ ಮತ್ತು ವಾಣಿಜ್ಯ ಮಂಡಳಿ ಸ್ಟಾರ್ಗಳೆಲ್ಲ ಸೇರಿಕೊಂಡು ಕಾಲು ಕಸ ರೀತಿ ಮಾಡ್ತಾ ಇದ್ದಾರೆ ಸರ್. ಅಷ್ಟೇ ಯಾಕೆ ಸರ್, ಎಷ್ಟೋ ಜನ ಅಕ್ಕ ತಂಗಿರು, ಅಣ್ಣ ಅಕ್ಕ ತಂಗಿರು ತಂಗಿರು ಸಿಸ್ಟರ್ ಎಲ್ಲರೂ ಹೃದಯವಂತ ಮೂವಿ ನೋಡ್ಬಿಟ್ಟು ಸಿಕ್ಕಿದ್ರೆ ನನಗೆ ಈ ಥರ ಅಣ್ಣ ಸಿಗಬೇಕು ಅಂತ ತುಪ್ಪದ ದೀಪ ಹಚ್ಕ ಪೂಜೆ ಮಾಡ್ತಾ ಇದ್ದಾರೆ ಸರ್. ಅಂಥ ಮಹಾ ತ್ಯಾಗಿನ ಇವತ್ತು ಕಾಲು ಕಸ ರೀತಿ ಮಾಡ್ತಾ ಇದ್ದಾರೆ. ಯಾರೋ ಒಬ್ಬರು ಸ್ಟಾರು Cinema ಮಾಡ್ತಾರೆ ಸರ್. ಅವ್ರು Cinema ಮಾಡೋದ್ರಲ್ಲಿ ಎದೆಲಿ ಟ್ಯಾಟೋ ಹಾಕ್ಕೊಂಡು ಕೈಗೆ ಹಚ್ಚೆ ಹಾಕ್ಸ್ಕೊಂಡು Cinema ಮಾಡ್ತಾರೆ. ಮಾಡಲಿ, ಖುಷಿ, ಬೇಜಾರಿಲ್ಲ. ಆ Cinema ಮುಗಿದ ಮೇಲೆ ಒಂದು ಡೈಲಾಗ್ ಹೇಳ್ತಾರೆ, ಮೈಕ್ ಇಟ್ಕೊಂಡು ಏನು ಸಿಕ್ಕಿದೆ ಚಾನ್ಸ್ ತೊಗೊಂಡು ಮೈಕ್ ಹೇಳ್ತಾರೆ. ನಾನು ಚಿಕ್ಕ ವಯಸ್ಸಿಂದ ಅವ್ರ ಅಭಿಮಾನಿ ಆಗಿದ್ದೆ, ಅವ್ರ Cinema ನೋಡ್ಕೊಂಡೆ ಬೆಳೆದೆ. ಇವಾಗ ನಾನು ಅವ್ರ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ, ಅವ್ರ ಅಭಿಮಾನಿಯಾಗಿ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ. ನೀವು ಬನ್ನಿ ಅಭಿಮಾನಿಗಳೆಲ್ಲ, ಪ್ರೋತ್ಸಾಹಿಸಿ ಅಂತ ಅಭಿಮಾನಿಗಳು ಹೇಳ್ಬಿಟ್ಟು ಭಾಷಣ ಮಾಡ್ತಾರೆ. ಒಂದು Trailer ಬರುತ್ತೆ, ವಿಷ್ಣು ಸರ್ದು ಒಂದು ಫೋಟೋ ಹಾಕ್ತಾರೆ, ಹಿಂದ್ಗಡೆ ಬ್ಯಾನರಲ್ಲಿ ದುಡ್ಡು ಇಟ್ಕೊಂಡು ಬ್ಯಾ ಟಾಟಾ ಬಾಯ್ ಬಾಯ್ ಅನ್ಕೊ ಹೋಗ್ಬಿಡ್ತಾರೆ. ಅಂಥದ್ದು ಅವಾಗ ಅಭಿಮಾನ ಇರೋರು ಇವಾಗ ಬಂದು ಅಭಿಮಾನ ತೋರಿಸಿ ಸರ್. ಯಾವ ಯಾವ ಊರಿಂದ ಎಲ್ಲ ಕಡೆ ಊರಿಂದ ಬ ಅಭಿಮಾನಿಗಳು ಬಂದಿದ್ದೀವಿ. ಅದು ಇದು ಅಭಿಮಾನ ಅಂದರೆ ಅದಲ್ಲ ಅಭಿಮಾನ. ಚಿಕ್ಕ ವಯಸ್ಸಿಂದ ನಾನು ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಂತ ಹೇಳೋದಲ್ಲ ಸರ್. ಯಾರು ಬಂದಿದ್ದಾರಾ ಸರ್? ಸ್ಟಾರ್ಗಳು ನಟರುಗಳು ಯಾರು ಬಂದಿದ್ದಾರಾ? ಅವ್ರ ಹೆಸರಿಟ್ಕೊಂಡು Cinema ಮಾಡ್ತೀರಾ? ಈಗ ಬನ್ನಿ ಸರ್. ಯಾಕೆ ಸರ್ ಬರಲ್ಲ? ಅಭಿಮಾನಿಗಳು ಬಂದಿರೋದು ನಾವು ಅಭಿಮಾನಿಗಳು ಅಂದರೆ ಅವರಲ್ಲ. ಈಗ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಸರ್ಕಾರ ಇದನ್ನ ಮಾಡಿಕೊಡ್ಲೇ ಮಾಡಿಕೊಡ್ತಾರೆ. ಯಾಕಂದರೆ ಇವಾಗ ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ, ಬ ಇದಕ್ಕೆಲ್ಲ ಯೂನಿಟ್ ಸರ್ಕಾರ ಫ್ರೀ ಕೊಟ್ಟಿದ್ದಾರೆ, ಮತ್ತು ಇದು ಹೆಣ್ಮಕ್ಳಿಗೆಲ್ಲ ಎರಡೆರಡು ಸಾವಿರ ರೂಪಾಯಿ ಇದು ಕೊಟ್ಟಿದ್ದಾರೆ, ಮತ್ತು ಬಸ್ ಫ್ರೀ ಕೊಟ್ಟಿದ್ದಾರೆ. ಇದು ಮಾಡಲ್ಲ ಅಂತ ಏನು ಗ್ಯಾರಂಟಿ? ಮಾಡೇ ಮಾಡ್ತಾರೆ. ವಿಷ್ಣು ಸಿದ್ದರಾಮಯ್ಯಗೆ ಸಿದ್ದರಾಮಯ್ಯಗೆ ಇದು ಮಾಡ್ಕೊಳ್ಳಿ. ಅವ್ರಿಗೆಲ್ಲ ಫ್ರೀ ಎಲ್ಲ ಮಾಡಿಕೊಟ್ಟಿದ್ದೀರಾ, ನಮ್ಮ ಬಾಸ್ಗೆ ಇದು ಮಾಡಿಕೊಡಿ. ಬನ್ನಿ ಸರ್, ಸಿದ್ದರಾಮಯ್ಯ ಸರ್ ಮಾಡಿಕೊಡಿ ಸರ್. ಮಾಡ್ಕೊಂಡ್ರೆ ಮಾಡಿಕೊಡ್ತಾರೆ, ಖಂಡಿತ ಮಾಡಿಕೊಡ್ತಾರೆ. ಇವತ್ತು ಹೇಳ್ತಾ ಇದ್ದೀನಿ, ಪುಣ್ಯಭೂಮಿಲಿ ಮಾಡಿಕೊಡ್ತಾರೆ ಸರ್. Kannada ಬಾವುಟಕ್ಕೆ ಎರಡೇ ಬಣ್ಣ, Kannada ಬಾವುಟಕ್ಕೆ ಎರಡೇ ಬಣ್ಣ, Karnataka ಕ್ಕೊಬ್ಬರೇ ವಿಷ್ಣು ಅಣ್ಣ. ಆ ರೀತಿಯಲ್ಲಿ Kannada ಬಾವುಟ ಎಂದೆಂದಿಗೂ ನಿಲ್ಲರಲ್ಲಿ ವಿಷ್ಣು ಅಭಿಮಾನಿಗಳ ಆರ್ಭಟ. ಕೈಯಲ್ಲಿ ಲಾಂಗು, ಬಾಯಲ್ಲಿ ಸಾಂಗು, ಹಿಂದೆ ನೋಡ್ರಪ್ಪ ನಮ್ಮ ವಿಷ್ಣು ಅಭಿಮಾನಿಗಳ ಗ್ಯಾಂಗು. ಒಂದೊಂದ್ಲ ಒಂದು ಈ ಪುಣ್ಯಭೂಮಿ ನಮ್ಮದು, ಕೇಳೋರು ಬಂದು ನಮ್ಮ ಬಾಸ್ ಹೇಳ್ಕೊಟ್ಟವ್ರೆ ಕೆಟ್ಟ ಮಾತು ಯೂಸ್ ಮಾಡಬಾರ್ದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಮೈಸೂರಲ್ಲಿದ್ದೆ ಸುಮ್ಮನೆ, ಇಲ್ಲಿದೆ ನಮ್ಮನೆ.